T ನರಸೀಪುರದಲ್ಲಿ ಕುಂಭಮೇಳಕ್ಕೆ ದಿನಗಣನೆ ಆರಂಭವಾಗಿದೆ. ನದಿ ಹತ್ರ ಹಲವಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸೇರಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇದು ಸ್ನಾನ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯಾಗುತ್ತೆ, ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಭಕ್ತಾದಿಗಳು ನಂಬ್ತಾರೆ. ಪ್ರಾಣಾಪಾಯ ಎಲ್ಲಿ ಉಂಟಾಗುತ್ತೋ ಅನ್ನೋ ನಿಟ್ಟಿನಲ್ಲಿ ಬ್ಯಾರಿಗೇಟ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಕ್ಲೀನಿಂಗ್ ಕೂಡ ಮಾಡಲಾಗಿದೆ. ನಂದಿಗಂಬ ಏನು ಕಾಣ್ತಾ ಇದೆ, ಅಲ್ಲೇ ಪ್ರಮುಖವಾಗಿ ಮೂರು ನದಿಗಳು ಸೇರುತ್ತೆ. ಕಪಿಲಾ, ಸ್ಫಟಿಕ ಹಾಗೂ ಕಾವೇರಿ ನದಿಗಳು ಸೇರುತ್ತೆ.
ಕೈಯಲ್ಲಿ ಕಾಶಿಗಿಂತ ಒಂದು ಗುಲ್ಗಂಜಿಗೆ ತಕ್ಕನೆಲೆ ಹಿಡಿದು ಕುಳಿತಿದ್ದಾನೆ ಈ ನಮ್ಮ ನರಸಿಂಹಪ್ಪ. ಹಾಗೆ ತುಂಬ ಪವಿತ್ರವಾದ ಸ್ಥಳ. 3 ವರ್ಷಕ್ಕೊಮ್ಮೆ 5 ಕಾರ್ತಿಕ ಮಾಸ, 5 ಶ್ರಾವಣ ಮಾಸ ಬಂದಾಗ ಇಲ್ಲಿ ಮಹಾಕುಂಭಮೇಳ ನಡೆಯುತ್ತದೆ. ಲಕ್ಷಾಂತರ ಭಕ್ತಾದಿಗಳು ಬಂದು ಸೇರ್ತಾರೆ.
3 ವರ್ಷಗಳಿಗೊಮ್ಮೆ ಬರುವಂಥ ಕುಂಭಮೇಳಕ್ಕೆ ದಿನಗಣನೆ ಆರಂಭವಾಗಿದೆ. ಜೊತೆಗೆ ಇದೇ ಸೋಮವಾರದಿಂದ ಅಂದರೆ 10ನೇ ತಾರೀಕಿಂದ ನರಸೀಪುರದಲ್ಲಿ ಅಂದರೆ ಟಿ ನರಸೀಪುರದಲ್ಲಿ ಕುಂಭಮೇಳದ ವಿಶೇಷ ಕಾರ್ಯಕ್ರಮ ನಡೀತಾ ಹೋಗುತ್ತೆ. ಅದಕ್ಕೆ ಕ್ಷಣಗಣನೆ ಕೂಡ ಆರಂಭವಾಗಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇವತ್ತು ನರಸೀಪುರದ ನರಸಿಂಹಸ್ವಾಮಿ ದೇವಾಲಯದ ಬಳಿ ನಾನಿದ್ದೇನೆ. ತ್ರಿವೇಣಿ ಸಂಗಮದ ನದಿ ಇರುವಂಥ ಸ್ಥಳದಲ್ಲಿ ನಾನಿದ್ದೇನೆ. ಏನೇನೆಲ್ಲ ತಯಾರಿ ಮಾಡಿಕೊಳ್ಳಲಾಗಿದೆ, ಜನಗಳು ಈಗಾಗಲೇ ಬಂದು ಹೇಗೆ ಸೇರ್ತಾ ಇದ್ದಾರೆ ಅಂತ ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೇನೆ. ಈಗಾಗಲೇ ನಾವು ಗಮನಿಸ್ಬೋದು, ನನ್ನ ಮುಂದ್ಗಡೆ ನೋಡೋದಾದರೆ ನದಿ ಹತ್ರ ಹಲವಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸೇರಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ 3 ವರ್ಷಗಳಿಗೊಮ್ಮೆ ಬರುವಂಥ ಈ ಕುಂಭಮೇಳಕ್ಕೆ ಅಂದರೆ ವಿಶೇಷವಾಗಿ 13ನೇ ಬಾರಿ ಅಂದರೆ 13ನೇ ಮಹಾಕುಂಭಮೇಳ ಅಂತ ಕರೆಯಲಾಗುತ್ತೆ ಈ ಒಂದು ವಿಶೇಷವಾದ ಕುಂಭಮೇಳವನ್ನು. ಈ ಕುಂಭಮೇಳಕ್ಕೆ ಬಂದು ಸ್ನಾನ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯಾಗುತ್ತೆ, ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಭಕ್ತಾದಿಗಳು ನಂಬ್ತಾರೆ. ಆಗಿನಿಂದ ಹಿರಿಕರೆಲ್ಲ ಮಾಡ್ಕೊಂಬಂದಿರುವಂಥ ನಂಬಿಕೆಯನ್ನು ಮುಂದುವರಿಸ್ಕೊಂಡು ಹೋಗುವಂಥ ಕೆಲಸವನ್ನು ಈ ಬಾರಿ ಅಂದರೆ ಪ್ರತಿ ಸರಿ ಕೂಡ ಇಲ್ಲಿ ಭಕ್ತಾದಿಗಳು ಮಾಡ್ತಾರೆ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ ಶೈವರಾಗಿರ್ಬೋದು, ವೈಶ್ಯರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಈ ದೇವಾಲಯಕ್ಕೆ ಭೇಟಿ ನೀಡಿ ತಮ್ಮ ಭಕ್ತಿ ಭಾವುಕತೆಯನ್ನು ಮೆರೆಯೋದನ್ನು ಕೂಡ ನಾವು ಕಾಣ್ತೀವಿ. ಅದೇ ನಿಟ್ಟಿನಲ್ಲಿ ಈಗಾಗಲೇ ನಾಳೆ ನಡೆಯಲಿರುವಂಥ ಮಹಾಕುಂಭಮೇಳದ ಉದ್ಘಾಟನೆಗೂ ಮುಂಚೆ ಈಗ ಆಲ್ರೆಡಿ ಜನ ಬಂದು ಸೇರಿದ್ರೂ ಕೂಡ ನಾವು ಕಾಣ್ತಾ ಇದ್ದೀವಿ. ಅಂದರೆ ಭಕ್ತಾದಿಗಳು ಈಗಾಗಲೇ ಬಂದು ಸ್ನಾನ ಮಾಡ್ತಾ ಇರೋದನ್ನು ಕೂಡ ಕಾಣ್ತಾ ಇದ್ದೀವಿ. ಪವಿತ್ರ ಸ್ಥಳ ಅಂತ ಕರೆಯಲಾಗುತ್ತೆ ಈ ನದಿಯನ್ನು. 3 ನದಿಗಳ ಸಂಗಮವಾಗುತ್ತೆ, ತ್ರಿವೇಣಿ ಸಂಗಮ ಅಂತ ಕರೆಯಲಾಗುತ್ತೆ. ಪ್ರಮುಖವಾಗಿ ಕಾವೇರಿ, ಸ್ಫಟಿಕ ಮತ್ತು ಇನ್ನೊಂದು ಸೇರಿ ಒಟ್ಟು 3 ನದಿಗಳು ಸೇರಿ ವಿಶೇಷವಾಗಿ ಈ ಒಂದು ನದಿಯ ತ್ರಿವೇಣಿ ಸಂಗಮ ಆಗುತ್ತೆ ಅಂತ ಹೇಳಲಾಗುತ್ತೆ. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ತ್ರಿವೇಣಿ ಸಂಗಮಕ್ಕೆ ಹೆಚ್ಚು ಭಕ್ತಾದಿಗಳು ಬರ್ತಾರೆ ಅನ್ನೋ ನಿರೀಕ್ಷೆ ಕೂಡ ಇದೆ. ಈಗ ಆಲ್ರೆಡಿ ಏನು ಮೇಲೆ ಅಂದರೆ ಈಗಾಗಲೇ ನಡೀತಿರುವಂಥ 9 ಲಕ್ಷಕ್ಕೂ ಹೆಚ್ಚು ಜನ ಸೇರುವಂಥ ಏನು ಕೋಟ್ಯಾಂತರ ಜನ ಸೇರಿರುವಂಥ ಕುಂಭಮೇಳವನ್ನು ನಾವು ಅಬ್ಸರ್ವ್ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ಈ ಒಂದು ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಟಿ ನರಸೀಪುರದಲ್ಲಿ ನಡೀತಾ ಇರುವಂಥ 3 ವರ್ಷಕ್ಕೊಮ್ಮೆ ಬರುವಂಥ ಕುಂಭಮೇಳಕ್ಕೆ ಈಗ ಆಲ್ರೆಡಿ ಜನ ಸೇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇನ್ನು ಒಂದು ಕಡೆ ನನ್ನ ಎದುರು ಗಮನಿಸೋದಾದರೆ ಹೊಸದೊಂದು ದೇವಾಲಯ ನಿರ್ಮಾಣ ಆಗಿದೆ. ಆ ದೇವಾಲಯಕ್ಕೂ ಕೂಡ ಮೊದಲು ಆ ದೇವಾಲಯ ಇರಲಿಲ್ಲ.
ಇತ್ತೀಚೆಗಷ್ಟೇ ನಿರ್ಮಾಣವಾಗಿರುವಂಥ ವಿಶೇಷವಾದ ದೇವಾಲಯ ಅದು. ಅಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಈಗಾಗಲೇ ಸಾಧು ಸಂತರೆಲ್ಲ ಬಂದು ಸೇರಿರೋದನ್ನು ಕೂಡ ನಾವು ಗಮನಿಸ್ಬೋದು. ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡುವಂತಹ ಸ್ಥಳ ಅಂತಲೇ ಹೇಳಲಾಗುತ್ತೆ. ಅಂದರೆ ಹಿಂದೂ ಧರ್ಮದ ಪ್ರಕಾರ ಧಾರ್ಮಿಕವಾಗಿ ನಂಬುವಂಥ ಅನೇಕ ಸ್ಥಳಗಳಲ್ಲಿ ಈ ನರಸೀಪುರ ಕ್ಷೇತ್ರ ಒಂದು ಕೂಡ ಅಂತ ಹೇಳಲಾಗುತ್ತೆ. ಪ್ರಮುಖವಾಗಿ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಮೂರು ನದಿಗಳು ಕೂಡ ಬಂದು ಸೇರುವಂಥ ಪ್ರಮುಖ ಪುಣ್ಯ ನದಿ ಅಂತ ಕರೆಯಲಾಗುತ್ತೆ ಈ ಒಂದು ವಿಶೇಷವಾದ ಸ್ಥಳವನ್ನು. ಈ ಸ್ಥಳಕ್ಕಾಗಿಯೇ ಅಂದರೆ ಈ ಸ್ಥಳಕ್ಕೆ ವರ್ಷಕ್ಕೊಮ್ಮೆ ಅಂದರೆ 3 ವರ್ಷಕ್ಕೊಮ್ಮೆ ನಡೆಯುವಂಥ ಈ ಒಂದು ಸ್ಥಳದಲ್ಲಿ ಹಬ್ಬ ಏನು ನಡೆಯುತ್ತೆ, ಕುಂಭಮೇಳ ಏನು ನಡೆಯುತ್ತೆ, ಇಲ್ಲಿ ಸ್ನಾನ ಮಾಡೋದ್ರಿಂದ ನೇರ ವೈಕುಂಠಕ್ಕೆ ಹೋಗ್ತಾರೆ, ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಧಾರ್ಮಿಕವಾಗಿ ನಂಬುವಂಥ ಹಿಂದೂ ಧರ್ಮದವರು ಕೂಡ ಇದ್ದಾರೆ. ಹಾಗಾಗಿಯೇ ಇಲ್ಲಿ ಬಂದು ಆ ದಿನ ವಿಶೇಷವಾಗಿ ಆ 3 ದಿನಗಳ ಕಾಲ ಸ್ನಾನವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಈಗ ಆಲ್ರೆಡಿ ಬ್ಯಾರಿಗೇಟ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮುಂದೆ ಹೋದರೆ ಪ್ರಾಣಾಪಾಯ ಎಲ್ಲಿ ಉಂಟಾಗುತ್ತೋ ಅನ್ನೋ ನಿಟ್ಟಿನಲ್ಲಿ ಬ್ಯಾರಿಗೇಟ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಕ್ಲೀನಿಂಗ್ ಕೂಡ ಮಾಡಲಾಗಿದೆ. ಎಸ್, ನಾವು ನೋಡ್ಬೋದು ಈಗಾಗಲೇ ಏನು ಟಿ ನರಸೀಪುರ ಪುರಸಭೆ ವತಿಯಿಂದ ಸ್ವಚ್ಛತಾ ಕಾರ್ಯವನ್ನು ಕೂಡ ಮಾಡಲಾಗ್ತಾ ಇದೆ. ಏನು ಕಸ ಕಡ್ಡಿಗಳು ತುಂಬಿಕೊಂಡಿರುತ್ತೆ ನದಿಗೆ, ಅದೆಲ್ಲವನ್ನೂ ಕೂಡ ಸ್ವಚ್ಛತೆಯನ್ನು ಮಾಡಿ ಆದಷ್ಟು ನದಿಯನ್ನು ಸ್ವಚ್ಛವಾಗಿಡೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥ ಭಕ್ತಾದಿಗಳು ಸ್ನಾನವನ್ನು ಮಾಡಿಕೊಂಡು ಮಡಿ ಮೂಲಕ ದೇವರಿಗೆ ಪೂಜೆ ಸಲ್ಲಿಸುವಂಥ ಕೆಲಸವನ್ನು ಮಾಡೋದಕ್ಕೆ ಈಗ ಆಲ್ರೆಡಿ ಸ್ನಾನವನ್ನು ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇನ್ನೊಂದು ಕಡೆ ನಾವು ಗಮನಿಸ್ಬೋದು, ಅಲ್ಲಿ ಏನು ಕಾಣ್ತಾ ಇದೆ, ಏನು ಒಂದು ಕೆಂಪು ಬಣ್ಣದ ನಂದಿಯ ಒಂದು ಕಲ್ಲು ಏನು ಕಾಣ್ತಾ ಇದೆ, ಕಂಬ, ನಂದಿ ಗಂಬ ಏನು ಕಾಣ್ತಾ ಇದೆ, ಅಲ್ಲೇ ಪ್ರಮುಖವಾಗಿ 3 ನದಿಗಳು ಸೇರುತ್ತೆ. ಕಪಿಲ, ಸ್ಫಟಿಕ ಹಾಗೂ ಕಾವೇರಿ ನದಿಗಳು ಸೇರುತ್ತೆ, ತ್ರಿವೇಣಿ ಸಂಗಮ ಆಗತ್ತೆ. ಧಾರ್ಮಿಕವಾಗಿ ಹಿಂದೂಗಳು ಏನು ನಂಬ್ತಾರೋ ಆ 3 ನದಿಗಳು ಕೂಡ ಅಲ್ಲಿ ಸೇರುತ್ತೆ ಅನ್ನೋ ನಂಬಿಕೆ ಆಗಿನಿಂದ ಕೂಡಿ ಬಂದಿದೆ. ಆ ನಂಬಿಕೆಯಿಂದನೇ ಈ ಒಂದು ವಿಶೇಷವಾದ ಆ ಒಂದು ನಂದಿ ಗಂಬ ಏನಿದೆ ಅಲ್ಲಿ ಪೂಜೆ ನಡೆಯುತ್ತೆ. ಆ ಪೂಜೆಯನ್ನು ಮಾಡೋದಕ್ಕಾಗಿ ಭಕ್ತಾದಿಗಳು ಕೂಡ ಹಲವಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರ್ತಾರೆ ಅಂತ ಹೇಳಲಾಗುತ್ತೆ. ಇನ್ನೊಂದು ಕಡೆ ನಾವು ಗಮನಿಸ್ಬೋದು, ಈಗ ಆಲ್ರೆಡಿ ಈ ಒಂದು ಕುಂಭಮೇಳಕ್ಕೆ ಬೇರೆ ಬೇರೆ ಸವಲತ್ತುಗಳನ್ನ ಒದಗಿಸೋ ನಿಟ್ಟಿನಲ್ಲಿ, ಅಂದರೆ ಸದ್ಯ ಹೆಚ್ಚು ಜನ ಸೇರೋ ನಿಟ್ಟಿನಲ್ಲಿ, ಯಾವುದೇ ರೀತಿ ರೋಗ ಹರಡದೇ ಇರೋ ನಿಟ್ಟಿನಲ್ಲಿ ಏನು ಸ್ಥಳಗಳಲ್ಲಿ ಏನು ವಾಸನೆ ಬರುವಂಥ ಸ್ಥಳಗಳಲ್ಲಿ ಸ್ವಚ್ಛತೆಯನ್ನು ಮಾಡಿ ಆ ಒಂದು ಸ್ಥಳಕ್ಕೆ ಡೆಟಾಲ್ ಆಗಿರ್ಬೋದು ಅಥವಾ ರೋಗ ನಿರೋಧಕ ಶಕ್ತಿ ಉಳ್ಳುವಂಥ ಪೌಡ್ರ್ಗಳನ್ನ ಹಾಕಿ ಸ್ವಚ್ಛತೆಯನ್ನು ಮಾಡಿದ್ದಾರೆ. ಕಸದ ಬುಟ್ಟಿಗಳನ್ನು ಇಡೋದಾಗಿರ್ಬೋದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಜೊತೆಗೆ ಬರುವಂಥ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ತಾತ್ಕಾಲಿಕ ಶೌಚಾಲಯದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಬರೋಬ್ಬರಿ 15ರಿಂದ 16ರಷ್ಟು ಇಲ್ಲಿ ಟಾಯ್ಲೆಟ್ ಅಂದರೆ ಶೌಚಾಲಯವನ್ನು ನಿರ್ಮಾಣ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಬಾರಿಯ ಆ ಒಂದು ಕುಂಭಮೇಳದಲ್ಲಿ ಬರುವಂಥ ಸೇರುವಂಥ ಜನರಿಗೆ ತೊಂದರೆ ಆಗದೇ ಇರೋ ನಿಟ್ಟಿನಲ್ಲಿ ಒಂದು ವಿಶೇಷವಾಗಿ ಇಲ್ಲಿ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿರೋದು, ತಾತ್ಕಾಲಿಕ ಶೌಚಾಲಯವನ್ನು. ಇನ್ನೊಂದು ಕಡೆ ನೋಡೋದಾದರೆ CCTV ಕ್ಯಾಮ್ರಾವನ್ನು ಅಳವಡಿಸುವಂಥ ಕೆಲಸವನ್ನು ಈಗ ಆಲ್ರೆಡಿ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಏನು ದೇವಾಲಯದ ಮುಂಭಾಗ ಇರುವಂಥ ಮಂಟಪ ಏನಿದೆ, ಒಂದು ಚಿಕ್ಕ ಮಂಟಪ, ಆ ಮಂಟಪಕ್ಕೆ CCTV ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದನ್ನು ಕೂಡ ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಈಗ ನಾವು ಗಮನಿಸ್ಬೋದು, ನರಸಿಂಹಸ್ವಾಮಿ ದೇವಾಲಯ ಏನಿದೆ, ಗುಂಜಾ ನರಸಿಂಹಸ್ವಾಮಿ ದೇವಾಲಯ, ದೇವಾಲಯದ ಎದುರುಗಡೆನೆ ಕೂಡ ಒಂದು ವಿಶೇಷವಾಗಿ ಒಂದು ಮಂಟಪ ಇದೆ, ಪುಟ್ಟ ಮಂಟಪ ಇದೆ. ಆ ಮಂಟಪಕ್ಕೆ ನಾಲ್ಕು ದಿಕ್ಕುಗಳಲ್ಲೂ ಕೂಡ CCTV ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಯಾವುದೇ ಕಳ್ಳರು ಕಾಕರು ಅಂದರೆ ಲಕ್ಷಾಂತರ ಜನ ಸೇರುವಂಥ ಸಂದರ್ಭದಲ್ಲಿ ಕಳ್ಳರು ಬರುವಂಥ ಸಂದರ್ಭ ಕೂಡ ಹೆಚ್ಚಾಗಿರುತ್ತೆ. ಕಳ್ಳರು ತಮ್ಮ ಕೈ ಚಳಕವನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ಆ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸೋ ನಿಟ್ಟಿನಲ್ಲಿ, ಅವರಿಗೆ ಶಿಸ್ತಿನ ಕ್ರಮ ಏನು ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ, ಕಟ್ಟೆಚ್ಚರವನ್ನು ವಹಿಸೋ ನಿಟ್ಟಿನಲ್ಲಿ CCTV ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದನ್ನು ಕೂಡ ನಾವು ಗಮನಿಸ್ಬೋದು. ಈಗ ಆಲ್ರೆಡಿ ಏನೇನೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು ಅದನ್ನು ಕೂಡ ಈ ಒಂದು ತ್ರಿವೇಣಿ ಸಂಗಮಕ್ಕೆ, ಅಂದರೆ ಏನು ನರಸೀಪುರ ಕ್ಷೇತ್ರದಲ್ಲಿರುವಂತಹ, ಅಂದರೆ T Narasipura ಕ್ಷೇತ್ರದಲ್ಲಿರುವಂಥ ಕುಂಭಮೇಳ ನಡೆಯುವಂಥ ಪ್ರಮುಖ ಸ್ಥಳವಾದ ಆಗಿರುವಂಥ ಈ ಒಂದು ದೇವಾಲಯದ ಮುಂಭಾಗ ಇರುವಂಥ ತ್ರಿವೇಣಿ ಸಂಗಮದ ನದಿಯಾಗಿರುವಂಥ ನರಸೀಪುರದ ನದಿಯ ಮುಂಭಾಗ ಇರುವಂಥ ಜನರಿಗೆ ಸೆಕ್ಯೂರಿಟಿಯನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಕ್ಯಾಮ್ರಾವನ್ನು ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಏನು ನಾವು ಈಗ ರಸ್ತೆಯ ಮೂಲಕ ಈ ದೇವಾಲಯಕ್ಕೆ ಬಂದ್ವಿ, ಆ ರಸ್ತೆ ಎಲ್ಲ ಕೂಡ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲೂ ಕೂಡ ರಸ್ತೆಯನ್ನು ಸ್ವಚ್ಛವಾಗಿಡಬೇಕು ಅಥವಾ ಹೊಸ ರಸ್ತೆಯನ್ನು ಹಾಕಿಸ್ಬೇಕು ಅನ್ನೋ ಪರಿಜ್ಞಾನ ಇಲ್ಲದೆ ಆ ರಸ್ತೆಗಳಿಗೆ ತೇಪೆ ಹಾಕುವಂಥ ಕೆಲಸ ಕೂಡ ಮಾಡಿದ್ದಾರೆ. ಈ ಮುಖ್ಯ ರಸ್ತೆ ಆಗಿರೋದ್ರಿಂದ, ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂಥ ಜನರು ಈ ಮುಖ್ಯ ರಸ್ತೆಯಲ್ಲಿ ಆದಷ್ಟು ಫಾಸ್ಟಾಗಿ ವೇಗವಾಗಿ ಬರೋದಕ್ಕೆ ಶುರು ಮಾಡ್ತಾರೆ. ಈ ರೀತಿ ತೇಪೆ ಹಾಕಿರೋದ್ರಿಂದ ಆಕ್ಸಿಡೆಂಟ್ ಆಗೋ ಸಂದರ್ಭ ಕೂಡ ಹೆಚ್ಚಾಗಿದೆ. ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗಿತ್ತು. ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಎಷ್ಟೋ ಖರ್ಚು ಮಾಡ್ತಾರೆ, ಅಷ್ಟು ಖರ್ಚು ಮಾಡೋ ನಿಟ್ಟಿನಲ್ಲಿ ಒಂದು ರಸ್ತೆಯನ್ನು ಸ್ವಚ್ಛವಾಗಿ ನೀಟಾಗಿ ರೆಡಿ ಮಾಡುವಂಥ ಕೆಲಸ ಮಾಡದೆ ತೇಪೆ ಹಾಕುವಂಥ ಕೆಲಸ ಮಾಡಿರೋದು ಬೇಸರದ ಸಂಗತಿ. ದಯಮಾಡಿ ಇದ್ರ ಬಗ್ಗೆ ಉಸ್ತುವಾರಿ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳ ಕ್ಷೇತ್ರ ಪಕ್ಕದಲ್ಲೇ ಇದೆ ವರುಣಾ ಕ್ಷೇತ್ರ, ಆ ಸ್ಥಳದಲ್ಲಿ ಈ ರೀತಿ ಒಂದು ಏನು ಹೇಳ್ತಾರೆ ಅವ್ಯವಸ್ಥೆ ಇರೋದು ಕೂಡ ಒಂದು ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಆದಷ್ಟು ಇನ್ನು ಒಂದು ದಿನ ಮಾತ್ರ ಬಾಕಿ ಇದೆ. ಈ ಒಂದು ಸುದ್ದಿ ದೊಡ್ಡ ಅಧಿಕಾರಿಗಳಿಗೆ ಆಗಿರ್ಬೋದು, ಇಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಆಗ್ಬೋದು, ಸಂಬಂಧಪಟ್ಟಂಥ MLAಗಳಿಗೆ ತಲುಪಿ, ಶಾಸಕರುಗಳಿಗೆ ತಲುಪಿ ಆದಷ್ಟು ಏನು ಈ ಕುಂಭಮೇಳಕ್ಕೆ ಅನುಕೂಲವಾಗುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru. ನರಸೀಪುರದಲ್ಲೂ ಕೂಡ ಕುಂಭಮೇಳ ನಡೆಯುತ್ತೆ. 3 ವರ್ಷಕ್ಕೆ ಒಂದು ಬಾರಿ ನಡೆಯುವಂಥ ಕುಂಭಮೇಳ ಅಂತ ಕೇಳ್ಪಟ್ಟಿದ್ದೀವಿ. ಏನೇನೆಲ್ಲ ವಿಶೇಷತೆ ಇದೆ ಸರ್?
ಸರ್, ಇಲ್ಲಿ ಕಾಶಿಗಿಂತ ಒಂದು ಗುಲ್ಗಂಜಿ ಜಾಸ್ತಿ. ಸ್ವಾಮಿ ಕೈಯಲ್ಲಿ ಕಾಶಿಗಿಂತ ಒಂದು ಗುಲ್ಗಂಜಿಗೆ ತಕ್ಕನೆಲೆ ಹಿಡಿದು ಕುಳಿತಿದ್ದಾನೆ ಈ ನಮ್ಮ ನರಸಿಂಹಪ್ಪ. ಹಾಗೆ ತುಂಬ ಪವಿತ್ರವಾದ ಸ್ಥಳ. ಹಾಗಾಗಿ ಇಲ್ಲಿ 3 ವರ್ಷಕ್ಕೊಮ್ಮೆ 5 ಕಾರ್ತಿಕ ಮಾಸ, 5 ಶ್ರಾವಣ ಮಾಸ ಬಂದಾಗ ಇಲ್ಲಿ ಮಹಾಕುಂಭಮೇಳ ನಡೆಯುತ್ತದೆ. ಹಾಗಾಗಿ ಲಕ್ಷಾಂತರ ಭಕ್ತಾದಿಗಳು ಬಂದು ಸೇರ್ತಾರೆ. ಆ ಕಡೆ ಇರೋದು ಅಗಸ್ತ್ಯಮುನೇಶ್ವರ ದೇವಸ್ಥಾನ. ಹಾಗಾಗಿ ತುಂಬ ಪವಿತ್ರವಾದ ಸ್ಥಳ. ಇಲ್ಲಿ ಬರೋಂಥ ಭಕ್ತಾದಿಗಳೆಲ್ಲ ತುಂಬ ಒಳ್ಳೆಯದಾಗಿದೆ. ನರಸಿಂಹಪ್ಪ ಹಾಗೆ ತುಂಬ ಎಲ್ಲ ಭಕ್ತಾದಿಗಳಿಗೂ ಯಾರು ಅವರ ಭಕ್ತಿಪೂರ್ವಕವಾಗಿ ಇಲ್ಲಿ ಬಂದು ಬೇಡ್ತಾರೋ ಅವರೆಲ್ರಿಗೂ ನರಸಿಂಹಪ್ಪ ಭಕ್ತಿಪೂರ್ವಕವಾಗಿ ಅವ್ರಿಗೆ ಆಶೀರ್ವಾದ ಮಾಡಿ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಿದ್ದಾನೆ. ಅವ್ರು ಬೇಡದಂಥ ಬೇಡಿಕೆಗಳೆಲ್ಲ ನೆರವೇರಿದೆ ಇಲ್ಲಿ. ಹಾಗಾಗಿ ಕುಂತಿರೋ ಸ್ಥಳ ತುಂಬ ಪವಿತ್ರವಾದ ಸ್ಥಳ. ಇಲ್ಲಿ ಗಂಗಾ, ಯಮುನಾ, ಪಟಿಕ, ಶಿರವರ ಅಂತ 3 ನದಿ ಇಲ್ಲಿ ಸೇರಿದೆ. ಅಲ್ಲಿ ಮಧ್ಯ ಬಸವೇಶ್ವರ ಅಂದರೆ ಕಂಬ ನದಿ ಅಂತ, ಕಂಬ ನದಿ ಬಸವೇಶ್ವರ ಅಂತ ಅಲ್ಲಿ ಮಧ್ಯೆ ಇರೋದು. ಹಾಗಾಗಿ ತುಂಬ ಪವಿತ್ರವಾದ ಸ್ಥಳ.
ಸರ್, ಈಗ ನೀವು ಹೇಳಿದ್ರಿ ತುಂಬಾ ಪವಿತ್ರವಾದ ಸ್ಥಳ ಅಂತ. ಈ ದೇವಸ್ಥಾನ ಬಂದು ತುಂಬಾ ಪುರಾತನವಾದಂಥ ದೇವಸ್ಥಾನ.
ಸರ್, ಇದು 1000 ವರ್ಷದ ದೇವಸ್ಥಾನ ಸರ್. ನಮಗೆ ಅಷ್ಟು ಅನುಭವ ಕಮ್ಮಿ. ಅಂದರೆ ಮಹಾನಿರೀಕರು ಒಬ್ಬ ಇಲ್ಲಿ ಮಡಿವಾಳ ಶೆಟ್ರು ಬಟ್ಟೆ ಒಗಿತಿದ್ದದ್ದು. ಹಾಗಾಗಿ ಅವರಿಗೆ ದೇವರು ಅವರಿಗೆ ಕನಸಲ್ಲಿ ಗೋಚರ ಹೇಳಿ ಈ ದೇವಸ್ಥಾನನ ಕಟ್ಟೋದಕ್ಕೆ ಪಾಳ್ಯಗಾರರಿಗೆ ಅನುಗ್ರಹ ಮಾಡಿ ಸ್ವಾಮಿ ಇಲ್ಲಿ ನೆಲೆಗೊಂಡ್ರು. ಆದರೆ ಹಾಗಾಗಿ ಇದು ಸಾವಿರಾರು ವರ್ಷದ ದೇವಸ್ಥಾನ ಇದು.
ಸರ್, ಈಗ ಇನ್ನೊಂದು ವಿಚಾರ ಏನಂದ್ರೆ, ಈಗ ಒಂದು ದೇವಸ್ಥಾನ ನಿರ್ಮಾಣವಾಗಿದೆ ಇಲ್ಲಿ.
ಹಾಂ ಹಾಂ
ಮೊದಲು ಈ ದೇವಸ್ಥಾನ ಇರಲಿಲ್ಲ, ಈಗ ನೀವು ಹೊಸದಾಗಿ ನಿರ್ಮಾಣ ಮಾಡಿದ್ರೆ ಇದ್ರದ್ದು ಏನು ವಿಶೇಷತೆ ಅಂತ ಈಗ ಎದುರುಗಡೆ ನಿರ್ಮಾಣ ಆಗಿರುವಂತದ್ದು?
ಸರ್, ಅದು ಹೊಸದೇನಿಲ್ಲ, ಅದು ರಾಘವೇಂದ್ರ ಸ್ವಾಮಿ ಮಠ ಅಂತ.
ಹಾ ಹಾ ಹಾ
ಹಾಗಾಗಿ ಅದನ್ನು ಆಲ್ಟ್ರ್ ಮಾಡಿ ಹೊಸ್ದಾಗಿ ಮಾಡಿದ್ರು. ಅಗಸ್ತ್ಯೇಶ್ವರ ದೇವಸ್ಥಾನನೂ ಅಷ್ಟೇ, ಅದನ್ನು ಸ್ವಲ್ಪ ರಿಪೇರಿ ಮಾಡಿ ಹೊಸ್ದಾಗಿ ಮಾಡಿದ್ರು.
ಹಾ ಹಾ
ದೇವಸ್ಥಾನನ ಎಲ್ಲ ಸ್ವಲ್ಪ ಡಮಲಸ್ ಇದಾಗಿ ಎಲ್ಲ ಇದಾಗೋಗಿತ್ತಲ್ಲ, ಹಾಗಾಗಿ ಅದನ್ನು ಹೊಸ್ದಾಗಿ ರಿಪೇರಿ ಮಾಡಿ ಈಗ ಉದ್ಘಾಟನೆ ಮಾಡಿದ್ರು 20ನೇ ತಾರೀಕು. ಅದು 5 ದಿನ ತುಂಬ ಕುಂಭಾಭಿಷೇಕ ಎಲ್ಲ ನಡೀತು ಅಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಇದು ಕಾಶಿಗಿಂತ ಉನ್ಗುಲ್ಗಂಜಿ ಜಾಸ್ತಿ, ತುಂಬ ಪವಿತ್ರವಾದ ಸ್ಥಳ.
ಹಾ ಹಾ ಹಾ. ಈಗ ಸರ್, ನರಸೀಪುರ ಅಂತ ಹೇಳಿದ ತಕ್ಷಣ ಕುಂಭಮೇಳ, ಈ ನದಿ ಆಗಿರಬಹುದು, ಮೂರು ನದಿಗಳು ಸಮಾಗಮ ಆಗುವಂತ ಪುಣ್ಯಸ್ಥಳ ಅಂತ ಪ್ರತಿನಿತ್ಯ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನಸಂಖ್ಯೆ ಬರ್ತಾನೆ ಇರ್ತಾರೆ.
ಹೌದು ಹೌದು ಹೌದು
ನೀವು ಗಮನಿಸಿದಾಗೆ ಇಷ್ಟು ವರ್ಷದಲ್ಲಿ ಹೆಚ್ಚು ಜನ ಸೇರಿದ್ದು ಯಾವಾಗ ಅಂತ, ಅಂದ್ರೆ ಕುಂಭಮೇಳನ ಹೊರತುಪಡಿಸಿ ಆ ಸಂದರ್ಭ ಬಿಟ್ಟು ಬೇರೆ ಜಾಗದಲ್ಲಿ ಯಾವಾಗ ಯಾವಾಗ?
ಸರ್, ಕೊರೋನಾ ಟೈಮಲ್ಲಿ ಆಗಬೇಕಾಗಿತ್ತು ಕುಂಭಮೇಳ.
ಹಾ ಹಾ
ಹಾಗಾಗಿ ಕೊರೋನಾ ಬಂದಿದ್ದರಿಂದ ಜನ ಅದನ್ನು ಮಾಡೋಕ್ಕೆ ಆಗಲಿಲ್ಲ.
ಹಾ
ಈಗ ಇದನ್ನು ಈಗ ಮಾಡಿದ್ದಾರೆ. ಈಗ ಸರ್ ಇವತ್ತಿಂದ ಜನ ಸೇರಬೇಕು, ಲಕ್ಷಾಂತರ ಜನ ಸೇರ್ತಾರೆ.
ನಾವು ಕಾದು ನೋಡಬೇಕು ಸರ್.
ಹಾಂ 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 ಈಗ ಪ್ರತಿ ವರ್ಷನೂ ಕೂಡ, ಅಂದರೆ 3 ವರ್ಷಕ್ಕೊಂದ್ಸರಿ ಬರುವಂಥ ಕುಂಭಮೇಳ ಪ್ರತಿ ವರ್ಷ ಕೂಡ ಡೆವಲಪ್ಮೆಂಟ್ ಆಗ್ತಾನೆ ಇರುತ್ತೆ. ಯಾವುದೇ ಮಾಮೂಲಿ ಹಬ್ಬಗಳೇ ಪ್ರತಿ ವರ್ಷಾನು ವರ್ಷ ಬೆಳೀತಾ ಹೋಗುತ್ತೆ.
ಹೌದು ಸರ್, ಹೌದು.
ನೀವು ನೋಡ್ದಂಗೆ ಈ ಕುಂಭಮೇಳ ಹೇಗೆ ಡೆವಲಪ್ಮೆಂಟ್ ಆಗಿದೆ? ಅಂದರೆ ಮೊದಲು ಹೇಗಿರ್ತಿತ್ತು, ಇಲ್ಲಿದ್ದಂಥ ಅಂದರೆ ಇಲ್ಲಿ ಮಾಡ್ಕೊಡ್ತಿದ್ದಂಥ ಸವಲತ್ತುಗಳಾಗಿರ್ಬೋದು, ವಾತಾವರಣ ಆಗಿರ್ಬೋದು, ನೀಟಾಗಿ ಇಟ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಬರ್ತಾ ಬರ್ತಾ ಡೆವಲಪ್ ಆಗಬೇಕು.
ಹಾಂ
ಈ ವರ್ಷ ಹೇಗೆ ನಡೀತಾ ಇದೆ ಇಲ್ಲಿ ಸುತ್ತಮುತ್ತ ವಾತಾವರಣ?
ಸರ್, ಆದಷ್ಟು ಪುರಸಭೆಯವರು ಆದಷ್ಟು ನೀಟ್ನೆಸ್ಸು ಕ್ಲೀನು ಎಲ್ಲ ಮಾಡ್ತಾಯಿದ್ದಾರೆ ಸರ್.
ಹಾಂ ಹಾಂ ಹಾಂ
ಮಾನ್ಯ ತಹಸೀಲ್ದಾರ್ ಆಗಿರ್ಬೋದು, ಪುರಸಭೆ ವ್ಯಾಪ್ತಿಲಿ ನೌಕರಿರ್ಬೋದು, ಇವರೆಲ್ಲ ಆದಷ್ಟು ಕ್ಲೀನ್ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಬಂದಂಥ ಜನಕ್ಕೆ ಸಹಕಾರ ಮಾಡ್ತಾಯಿದ್ದಾರೆ.
ಹ್ಞೂ
ಅಂದರೆ ಜನ ಬಂದು ಸಹಕರಿಸಿ ನೋಡಬೇಕು ಇಲ್ಲಿ ಹೇಗೆ ಏನು ಅಂತ.
ಹ್ಞೂ ಹ್ಞೂ
ನಿಮ್ಮಂಥ ಮಾಧ್ಯಮರು ಬಂದು ಏನು ಏನು ಹೆಂಗೆ ಏನು ಮಾಡ್ತಾವ್ರೆ ಯಾವ ಥರ ಅಂತ ನೋಡಿದ್ರೆ ಇಲ್ಲಿ ಇನ್ನೂ ಡೆವಲಪ್ಮೆಂಟ್ ಆಗಿ ಬೆಳೆಯೋಂಥ ಅವಕಾಶ ಆಗುತ್ತೆ.
ಈಗ ಮೊದಲು ಸರ್ ಇಲ್ಲಿ ಸೇತುವೆ ಹಾಕ್ತಾ ಇದ್ರು ಅಂತ ಕೇಳ್ಪಟ್ವಿ. ಅಂದ್ರೆ ಅಲ್ಲಿಗೆ ಹೋಗೋದಕ್ಕೆ ಸೇತುವೆನೇ ಹಾಕ್ತಾ ಇದ್ರು, ನಡ್ಕೊಂಡೋಗಿ ಅಲ್ಲಿ ಪೂಜೆ ಮಾಡೋದಕ್ಕೆ ಜನಗಳಿಗೆ ಅನುಕೂಲ ಆಗಲಿ ಅಂತ.
ಅದು ಸರ್ ಸೇತುವೆ ಮಾಡಲೇಬೇಕಾಗಿತ್ತು ಅಂತ ಹೇಳಿದ್ರು, ಅದು ಏನು ಕಾರಣದಿಂದ ನಿಂತದ ಅನ್ನೋದು ಮಾತ್ರ ಗೊತ್ತಿಲ್ಲ ಸರ್.
ಹಾಂ ಹಾಂ ಓಕೆ.
ಹಾಂ,
ಅಂದ್ರೆ ಈಗ ಜನಕ್ಕೆ ಬರುವಂಥ ಜನಗಳು ಈಗ ಆಲ್ರೆಡಿ ಅಲ್ಲಿ
2 NA ಮಾಡಬೇಕಾಯಿತು, ಆದರೆ ಅದು ಏನು ಕಾರಣದಿಂದ ನಿಲ್ಸೋರು ಅನ್ನೋದು ನನಗಂತೂ ಗೊತ್ತಿಲ್ಲ.
ಹಾಂ ಹಾಂ ಅಂದ್ರೆ ಈಗಾಗಲೇ ಅಲ್ಲಿ ಮೇಲ್ಗಡೆ ನಡೀತದೆ, ಕಾಶಿ ಹತ್ರ ಎಲ್ಲ ಅಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ. ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ದಾರೆ.
ಹೌದು ಸರ್, ಅದು ಸರ್ ಅದು 9 ವರ್ಷಕ್ಕಾಗೋದು ಅಂತ ಕೇಳ್ಪಟ್ಟಿದ್ದೇನೆ, ಅದ್ರ ಬಗ್ಗೆ ನಮಗೆ ಅಷ್ಟು ಗೊತ್ತಿಲ್ಲ. ನನ್ನ ಇಲ್ಲಿ ನಾವು ಸ್ಥಳೀಕರು ಇಷ್ಟು ಮಾತ್ರ ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳಬಲ್ಲೆ.
ಅಂದ್ರೆ ಇಲ್ಲೂ ನಿರೀಕ್ಷೆ ಇದೆಯಾ ಲಕ್ಷಾಂತರ ಜನ ಸೇರ್ತಾರೆ ಅಂತ?
ಸೇರ್ತಾರೆ ಅಂತ ನನಗೆ ಅನಿಸುತ್ತೆ ಸರ್, ನಾಳೆಯಿಂದ ಸೇರ್ತಾರೆ ಅಂತ.
ಬೇರೆ ಬೇರೆ ಸ್ವಾಮೀಜಿಗಳೆಲ್ಲ ಬರ್ತಾರೆ ಅಂತ ಕೇಳ್ಪಟ್ಟೆ.
ಬಂದಿದ್ದಾರೆ ಸರ್, ಬರ್ತಾ ಇದ್ದಾರೆ, ಇನ್ನೂ ಸ್ವಾಮಿಗಳು ಬರ್ತಾ ಇದ್ದಾರೆ
ಹಾಂ, ತಾವು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ದೀರಾ ಹೇಗೆ?
ಸರ್. ನಾವು ಇಲ್ಲೇವ್ರೆ, ನಮಗೆ ನಾವು ಇಲ್ಲೇ ಸುಮಾರು ಇಲ್ಲ ಅಂದರೂ ಒಂದು 50 ವರ್ಷದಿಂದ ನಾವು ಇಲ್ಲೇ ಇದ್ವಿ.
ಹ್ಮ್.